ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಸೇವೆಗಳ ಶುಲ್ಕ ಪರಿಷ್ಕರಣೆಯನ್ನ ಅಲ್ಲಿನ ಆಡಳಿತ ಸಮಿತಿಯವರು ಮಾಡಿದ್ದಾರೆ. ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. ದೇವಸ್ಥಾನದ ಹಣ ಮುಸ್ಲಿಮರ ಕಲ್ಯಾಣ ನಿಧಿಗೆ ಹೋಗ್ತದೆ ಎಂದು ಅಪಪ್ರಚಾರ ಮಾಡ್ತಿದ್ದಾರೆ. ಅಪಪ್ರಚಾರ ಮಾಡುವವರಲ್ಲಿ ದೇವಸ್ಥಾನದ ಹಣ ಸರ್ಕಾರಕ್ಕೆ ಹೋಗುವ ಬಗ್ಗೆ ದಾಖಲೆಗಳಿದ್ರೆ ಬಹಿರಂಗ ಚರ್ಚೆಗೆ ಬರಲಿ, ಅವರು ದಾಖಲೆ ಸಹಿತ ಸಾಬೀತು ಮಾಡಲಿ, ಚರ್ಚೆಗೆ ನಾವು ಸಿದ್ಧ ಎಂದು ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಶಿವನಾಥ್ ರೈ ಮೇಗಿನಗುತ್ತು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಸೇವೆಗಳ ದರ ಏರಿಕೆಯಾಗಿದೆ. ದೇವಸ್ಥಾನದ ಹಣ ಮುಸ್ಲಿಮರ ಕಲ್ಯಾಣ ನಿಧಿಗೆ ಹೋಗ್ತಾ ಇದೆ ಎಂಬ ಅಪಪ್ರಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕಟೀಲು ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿದೆ ಎಂದು ಅಪಪ್ರಚಾರ ಮಾಡ್ತಿದ್ದಾರೆ. ಆದರೆ ಕಟೀಲು ದೇವಸ್ಥಾನ ಮುಜರಾಯಿ ವ್ಯಾಪ್ತಿಗೆ ಒಳಪಟ್ಟ ದೇವಸ್ಥಾನ ಅಲ್ಲ. ಅಲ್ಲಿ ಅಸ್ರಣ್ಣನವರ ಆಡಳಿತ ಸಮಿತಿ ಇದೆ. ಅಲ್ಲಿನ ದರ ಏರಿಕೆ ಅವರು ತೆಗೆದುಕೊಂಡ ನಿರ್ಣಯವಾಗಿದೆ. ಅದು 15 ವರ್ಷಗಳ ಹಿಂದಿನ ದರವನ್ನ ಈಗ ಪರಿಷ್ಕರಣೆ ಮಾಡಲಾಗಿದೆ. ಅದೇ ರೀತಿ ಸುಬ್ರಹ್ಮಣ್ಯದಲ್ಲಿಯೂ 15 ವರ್ಷದ ಬಳಿಕ ದರ ಏರಿಕೆ ಮಾಡಿದ್ದು ಅದು ಆಡಳಿತ ಸಮಿತಿಯ ನಿರ್ಧಾರ ಆಗಿದೆ. ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. 15 ವರ್ಷಗಳಲ್ಲಿ ಮಾರುಕಟ್ಟೆಯಲ್ಲಿ ಸಾಮಗ್ರಿಗಳ ಬೆಲೆ ಏರಿಕೆಯಾಗಿದ್ದು ದೇವಸ್ಥಾನದ ನಿರ್ವಹಣೆಗೆ ಪೂರಕವಾಗಿ ಸೇವೆಗಳ ದರ ಏರಿಕೆ ಮಾಡಲಾಗಿದೆ. ಹುಂಡಿಗೆ ಕಾಣಿಕೆ ಹಾಕಬೇಡಿ, ಅರ್ಚಕರ ತಟ್ಟೆಗೆ ಹಾಕಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ದೇವಸ್ಥಾನಗಳಲ್ಲಿ ಸೇವೆ ಮಾಡಿಸುವಂತೆ ಯಾರಿಗೂ ಒತ್ತಡ ಹೇರ್ತಾ ಇಲ್ಲ. ಭಕ್ತಾದಿಗಳು ಅವರಾಗಿಯೇ ಸೇವೆ ಮಾಡಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಅಪಪ್ರಚಾರ ನಡೆಸುವಂಥದ್ದು ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದಂತೆ ಅಲ್ಲವೇ ಎಂದು ಪ್ರಶ್ನಿಸಿದ ಅವರು, ಅಪಪ್ರಚಾರ ಮಾಡುವವರು ಬೆಲೆ ಏರಿಕೆ ಬಗ್ಗೆಯೂ ಯೋಚಿಸಬೇಕು ಎಂದು ಹೇಳಿದರು. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ 55ರಿಂದ 45 ಲಕ್ಷ ಖರ್ಚಿದೆ. ಬರುವ ಆದಾಯ 30 ಲಕ್ಷ ಮಾತ್ರ, 10 ಲಕ್ಷ ಕೊರತೆ ಇದೆ. ನಿರ್ವಹಣೆಗೆ ಸಾಕಾಗ್ತಿಲ್ಲ. ಹೀಗಾಗಿ ವ್ಯವಸ್ಥಾಪನಾ ಸಮಿತಿಯವರು ಅಕ್ಕಿ ಜೋಡಣೆಗೆ ಪ್ರಾರಂಭಿಸಿದ್ರೆ ಇಂತಹ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಸಹಕರಿಸಬೇಕೇ ಹೊರತು ಅಪಪ್ರಚಾರ ಮಾಡುವುದಲ್ಲ ಎಂದರು. ದೇವಸ್ಥಾನ ಸರ್ಕಾರಕ್ಕೆ ಹೋಗ್ತಾ ಇದೆ ಎಂಬ ಅಪಪ್ರಚಾರ ಇದೆ. ಆದರೆ ಎಲ್ಲಾ ಹಣ ಸರ್ಕಾರಕ್ಕೆ ಹೋಗ್ತಾ ಇಲ್ಲ. ದೇವಸ್ಥಾನದಲ್ಲಿ ಸಂಗ್ರಹವಾದ ಹಣದಲ್ಲಿ ದೇವಸ್ಥಾನದ ಖರ್ಚುಗಳು ಕಳೆದು ಉಳಿದ ಹಣದಲ್ಲಿ ಅಂದರೆ 5ರಿಂದ 10 ಲಕ್ಷದ ತನಕ ಉಳಿಕೆಯಾದರೆ ಅದರ 5% ಹಾಗೂ 10 ಲಕ್ಷಕ್ಕಿಂತ ಅಧಿಕ ಉಳಿತಾಯವಾದರೆ ಅದರಲ್ಲಿ 10%ರಷ್ಟು ಮೊತ್ತ ಮಾತ್ರ ಧಾರ್ಮಿಕ ಪರಿಷತ್ ಆಯುಕ್ತರ ಹೆಸರಿನಲ್ಲಿರುವ ಸಾಮಾನ್ಯ ಸಂಗ್ರಹ ನಿಧಿಗೆ ಜಮೆ ಆಗ್ತದೆ. ಸರ್ಕಾರಕ್ಕೆ ಸಂದಾಯ ಆಗ್ತಾ ಇಲ್ಲ. ಹೀಗೆ ಜಮೆಯಾಗುವ ಹಣದಲ್ಲಿ ಗೋಶಾಲೆ, ಅನಾಥಾಶ್ರಮ, ಅರ್ಚಕರ ಸಮಸ್ಯೆಗಳಿಗೆ ದೇವಸ್ಥಾನಗಳ ಜೀರ್ಣೋದ್ಧಾರ ಸಮಯದಲ್ಲಿ ಬಳಕೆ ಮಾಡಲಾಗ್ತದೆ. ಯಾವುದನ್ನ ಅರಿಯದೆ ಅಪಪ್ರಚಾರ ಮಾಡುವಂಥದ್ದು ಸರಿಯಲ್ಲ ಎಂದು ಶಿವನಾಥ ರೈ ಮೇಗಿನಗುತ್ತು ಹೇಳಿದರು.
ಮಾಡಬೇಕು. ಯುವಕರನ್ನು ಈ ರೀತಿ ಸಾಮಾಜಿಕ ಜಾಲ ಹೆಚ್ಚಾಗಿ ಬರೆಯುವುದು, ನಾನು ಪಕ್ಷ ಹೇಳುದಿದ್ರೆ ಅದು ಬಿಜೆಪಿಯ ಯುವಕರೇ ಮಾಡುವುದು ಅದನ್ನು.
ಅದನ್ನ ನೀವು ಹೇಳ್ಬೇಕಲ್ಲ.
ಅದನ್ನೇ ಹೇಳ್ತಾ ಇರೋದು ಈಗ. ಬಿಜೆಪಿ ಅದನ್ನೇ ಹೇಳ್ತಾರೆ, ರಾಜ್ಯಕ್ಕೆ ಬೇಡ ಅಂತ ನಾನು ಮಾತನಾಡ್ತಾ ಇದ್ದೇನೆ. ಆದ್ರೆ ಅಂತ ತಪ್ಪುಗಳನ್ನು ಮಾಡಬಾರ್ದು ಅಂತ ನಾವು ಹೇಳಿ ಮುಸ್ಲಿಮರಿಗೆ ಹೋಗ್ತದೆ ಅಂದ್ರೆ ತಪ್ಪು ಸಂದೇಶವನ್ನು ಜನರಿಗೆ ಕೊಡ್ತಾರೆ.
ಕಟೀಲಿನ ಹರಿನಾರಾಯಣ ಅಸ್ರಣ್ಣರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು.
ಹೌದು.
ಸರ್ಕಾರ ಮಾಡಿದ್ದಲ್ಲ, ನಾವು ಸಮಿತಿಯ ಸರ್ಕಾರಕ್ಕೆ ದುಡ್ಡೇ ಹೋಗುದಿಲ್ಲ ನಮಗೆ.
ಸತ್ಯ.
ನಮ್ಮಲ್ಲಿ ಎಂಡೋಮೆಂಟ್ ಅಲ್ಲ, ನಮ್ಮ ಆಡಳಿತ ಸಮಿತಿ ನಾವೇ ಮಾಡಿದ್ದು ಹೇಳಿದ್ರು.
ಹೌದು.
ಅಲ್ಲಿವರೆಗೆ ಹೇಗೆ ಪ್ರಚಾರ ಹೋಯ್ತು?
ಇದಕ್ಕೆ ನಾನು ಹೇಳುದು ನಮ್ಮೂರಲ್ಲಿ ಇದ್ದಾರೆ.
ಸರ್ಕಾರ ಮಾಡಿದ್ದು
ಸರಿ ಬಂತದು.
ಈಗ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಚೇತನ್, ನಮ್ಮ ಇವರು ಕಿರಣ್ ಕಿಶೋರ್ ಕೊಟ್ಟಾಡಿ ಇರ್ಬೋದು, ಅವರು ಪತ್ರಿಕೋಷ್ಠಿ ಮಾಡ್ಲಿ ಒಂದು. ಯಾಕೆ ಇಂಥ ತಪ್ಪು ಸಂದೇಶವನ್ನು ರವಾನೆ ಮಾಡ್ತಾರೆ ಅಂತ ನಾನು ಕೇಳುದು. ಅವರಿಗೂ ಕೂಡ ಹಿಂದುತ್ವ, ನಮಗೂ ಕೂಡ ಹಿಂದೂಗಳು, ಅವರು ಕೂಡ ಹಿಂದೂಗಳು, ಅದನ್ನು ಮಾಡ್ಬೋದಲ್ಲ, ಹೇಳ್ಬೋದಲ್ಲ. ಯುವಕರು ಯಾಕೆ ಇದನ್ನು ಇದು ಮಾಡ್ತಾರೆ? ಒಂದ ಇದರಲ್ಲಿ ರಾಜಕೀಯ ಪ್ರೇರಣೆ ಇರ್ಬೋದು, ಇಲ್ಲದ್ರೆ ಯಾಕೆ ಅಗತ್ಯ ಉಂಟು ಅದನ್ನು ಮಾಡುವಂಥದ್ದು?